Leela art gallery ಯ mallis fashtion world ಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮೆಜರಿಂಗ್ ಟೇಪ್. ನಾನು ಇವತ್ತು ಮೆಜರಿಂಗ್ ಟೇಪ್ನ ಬಗ್ಗೆ ಸವಿವರವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಫ್ರೆಂಡ್ಸ್, ಇವತ್ತು ನಾವು class-two ಅನ್ನು ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ನಾನು ತಗೊಂಡಿದ್ದೇನೆ ಇದೊಂದು ಮೆಜರಿಂಗ್ ಟೇಪ್, measurement tape. ಈ ಈ ಒಂದು ಮೆಜರ್ಮೆಂಟ್ ಟೇಪಲ್ಲಿ ನೋಡಿ ತೋರಿಸ್ತಾ ಇರ್ತೇನೆ. ಇಂಚ್, ಇದು ಇಂಚ್ ಲೆಕ್ಕದಲ್ಲಿ ಬರುತ್ತೆ ನೋಡಿ. ದೊಡ್ಡ ನಂಬರ್ ಇರುತ್ತಲ್ಲ, ಈ ದೊಡ್ಡ ನಂಬರ್ ಇಂಚ್ ಲೆಕ್ಕದಲ್ಲಿ ಇರುತ್ತೆ. ಇದರಲ್ಲಿ ಆಪೋಸಿಟ್ ಅಲ್ಲಿ ನಮಗೆ ಸಣ್ಣ ನಂಬರ್ಸ್ ಬರುತ್ತೆ, ಇದು ಸೆಂಟಿಮೀಟರ್ ಲೆಕ್ಕದಲ್ಲಿ ಇರುತ್ತೆ. ಅರ್ಥ ಆಯ್ತಲ್ಲ? ಇದು ಸೆಂಟಿಮೀಟರ್ ಒನ್ ಟೂ ತ್ರೀ. ನೋಡಿ, ಇಲ್ಲಿ ಸಣ್ಣ ಸಣ್ಣ ನಂಬರ್ಸ್ ಕಾಣ್ತದಲ್ಲ ಎಡ್ಜಸ್ ಅಲ್ಲಿ, ಈ ಸೈಡ್ ಅಲ್ಲಿ ಈ ಸೈಡ್ ಅಲ್ಲಿ ಇದು ಇಂಚ್ ನಂಬರ್ ಅಲ್ಲಿ. ಇದರಲ್ಲಿ ಎರಡು ಸೈಡ್ ಅಲ್ಲಿ ಕೂಡ ಇಂಚು ಕೂಡ ಇಂಚು ಕೂಡ ಇರುತ್ತೆ, ಸೆಂಟಿಮೀಟರ್ ಕೂಡ ಇರುತ್ತೆ. ಬಟ್ ಈ ಸೈಡ್ ಅಲ್ಲಿ ಲೆಕ್ಕ ಮಾಡ್ಲಿಕ್ಕೆ ನಮ್ಗೆ ಆರಾಮ್ಸೆ ಕೌಂಟ್ ಮಾಡ್ಲಿಕ್ಕೆ ನಾವು ಸೆಂಟಿಮೀಟರ್ ಅನ್ನು ಯೂಸ್ ಮಾಡ್ತೇವೆ. ಈ ಸೈಡ್ ಅಲ್ಲಿ ಆಪೋಸಿಟ್ ಸೈಡ್ ಅಲ್ಲಿ ನಾವು ಕೌಂಟ್ ಮಾಡ್ಲಿಕ್ಕೆ ಈ ಒಂದು ಇಂಚಸ್ ಅನ್ನು ನಾವು ಕೌಂಟ್ ಮಾಡ್ತೇವೆ. ಇಲ್ಲಿ ನೋಡ್ಬೋದು, ನಮ್ಗೆ ಇಂಚಸ್ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಗೆ ಇರುವ ಅಂತರ ಒಂದು ನಂಬರ್ ನೋಡಿ, ಇಲ್ಲಿಂದ ಇದು ದೊಡ್ಡ line one two three four five six seven eight. ಈ ಏಟ್ ನಂಬರ್ ಅಲ್ಲಿ ಎಂಡಿಗೆ ಬರುವಂತ ಈ ನಮ್ ಇದಕ್ಕೆ ಲೈನ್ಸ್ಗೆ ಒನ್ ಇಂಚ್ ಅಂತ ಕರಿತೇವೆ. ಇಲ್ಲಿಂದ ವಾಪಸ್ two inch, three inch, four inch, five inch ಹಾಗೇನೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ನೋಡಿ, ಇಲ್ಲಿ ಇದು ಕಂಟಿನ್ಯೂ ಆಗ್ತಾ ಆಗ್ತಾ ನಮ್ಗೆ ಈ ಸಿಕ್ಸ್ಟಿ ಇಂಚಸ್ ಈ ಒಂದು ಟೇಪ್ ಮೆಜರ್ಮೆಂಟ್ ಟೇಪ್ ಅಲ್ಲಿ ಇರುತ್ತೆ ನೋಡಿ. ಫಿಫ್ಟಿ ನೈನ್ ಅಂಡ್ ಇದು ಲಾಸ್ಟ್ ನಂಬರ್ ಸಿಕ್ಸ್ಟಿ, ಗೊತ್ತಾಯ್ತಲ್ಲ? ಫಿಫ್ಟಿ ನೈನ್ ಇಂದ ಸಿಕ್ಸ್ಟಿ ನಂಬರ್ ತನಕ ಇಂಚಸ್ ಅಲ್ಲಿ ನಾವು ಲೆಕ್ಕ ಮಾಡ್ಬೋದು. ನಮ್ಗೆ ಹೆಚ್ಚಾಗಿ ನಾವು ಬಟ್ಟೆಯ ಮೆಜರ್ಮೆಂಟ್ ಮಾಡುವಾಗ ನಾವು ಇಂಚಸ್ ಅನ್ನು ಯೂಸ್ ಮಾಡ್ತೇವೆ. ಈ ಸೆಂಟಿಮೀಟರ್ ಅನ್ನು ನಾವು ಕಡಿಮೆ ಯೂಸ್ ಮಾಡುದು. ಸೆಂಟಿಮೀಟರ್ ನಾವು ಯಾವಾಗ ಅಳತೆ ಮಾಡ್ಬೋದು ಅಂತ ಹೇಳಿದ್ರೆ ನೋಡಿ, ಇದರಲ್ಲಿ ಸೆಂಟಿಮೀಟರ್ ಇರುತ್ತಲ್ಲ, ಇದು ಇಂಚಸ್ ಇದೆ. ಈ ಸೆಂಟಿಮೀಟರ್ ಅನ್ನು ನಾವು ಬಟ್ಟೆಯ ಅಳತೆ ತೆಗೆಯುವಾಗ ನೋಡಿ, ಈ ಒಂದು ಸೆಂಟಿಮೀ ಸೆಂಟಿಮೀಟರ್ ಇದೆಯಲ್ಲ, ಒಂದು ಸಣ್ಣ ನಂಬರ್ಸ್, ಇದು ಒನ್ ಮೀಟರ್ ಎಷ್ಟು, ಅರ್ಧ ಮೀಟರ್ ನೋಡಿ, ಒನ್ ಮೀಟರ್ ಎಷ್ಟು, ಅರ್ಧ ಮೀಟರ್ ಎಷ್ಟು ನೋಡಿ. ಇಲ್ಲಿ ಫಿಫ್ಟಿ ನಂಬರ್ ಬಂದ್ರೆ ನಮ್ಗೆ ಅರ್ಧ ಮೀಟರ್ ಅಂತ ಲೆಕ್ಕ, ಬಟ್ಟೆಯ ಲೆಕ್ಕ ಅಳತೆಯನ್ನು ಮಾಡ್ಬೋದು ಈ ಸೆಂಟಿಮೀಟರ್ ಅಲ್ಲಿ. ನೋಡಿ, ಇದು ಟ್ವೆಂಟಿ ಫೈವ್ ನಂಬರ್ ಬಂದ್ರೆ ಕಾಲು ಮೀಟರ್. ಅದರಲ್ಲಿ ನೋಡಿ ಇಲ್ಲಿ ಫಿಫ್ಟಿ ಬಂದ್ರೆ ಅರ್ಧ ಮೀಟರ್, ಸೆವೆಂಟಿ ಫೈವ್ ಬಂದ್ರೆ ಮುಕ್ಕಾಲು ಮೀಟರ್, ಹಂಡ್ರೆಡ್ ಬಂದ್ರೆ ಒನ್ ಮೀಟರ್. ಗೊತ್ತಾಯ್ತಲ್ಲ? ಈ ಒಂದು ಸೆಂಟಿಮೀಟರ್ ಸೆಂಟಿಮೀಟರ್ ಅನ್ನು ನಾವು ಬಟ್ಟೆಯ ಅಳತೆಯನ್ನು ತೆಗೆಯುವಾಗ ಯಾವ ಯಾವುದು ಬಟ್ಟೆ ಎಷ್ಟುಂಟು ಅಂತ ನಾವು ಲೆಕ್ಕ ಹಾಕುವಾಗ, ಅಳತೆ ಮಾಡುವಾಗ ನಾವು ತೆಗೆಯುವಂಥದ್ದು. ಒಂದು ಲೈನಿಂಗ್ ಪೀಸ್ ಇಷ್ಟು ಕೊಡಿ, ಒಂದು ಮೀಟರ್ ಕೊಡಿ ಅಂತ ಹೇಳುವಾಗ ನಾವು ಹಂಡ್ರೆಡ್ ಸೆಂಟಿಮೀಟರ್ ಲೆಕ್ಕದಲ್ಲಿ ನಾವು ಕೊಡ್ತೇವೆ. ಬಟ್ ನಮ್ಗೆ ಬಟ್ಟೆಯ ಅಳತೆ, ಒಬ್ಬ ಮನುಷ್ಯನ ದೇಹದ ಅಳತೆಯನ್ನು ತೆಗೆಯುವಾಗ ಬಟ್ಟೆಯ ಆ ಅಳತೆ ತೆಗಿಲಿಕ್ಕೆ ನಾವು ಈ ಒಂದು ನ ಇಂಚ್ ಪ್ರಕಾರದಲ್ಲಿ ನಾವು ಅಳತೆ ತೆಗಿತೇವೆ. ಇದ್ರಲ್ಲಿ ನೋಡೋಣ, ನಾವು ಇದರಲ್ಲಿ ಕಾಲು ಇಂಚು, ಅರ್ಧ ಇಂಚು ಎಲ್ಲ ಇರುತ್ತೆ. ಈ ಒಂದು ಕಾಲು ಇಂಚು ಹೇಗೆ ಟಿಕ್ ಮಾಡೋದು, ಅರ್ಧ ಇಂಚನ್ನು ನಾವು ಹೇಗೆ ಟಿಕ್ ಮಾಡೋದು ಅಂತ ಇಲ್ಲಿ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಕಾಣ್ತಾ ಉಂಟಲ್ಲ, ಕಾಣ್ತಾ ಉಂಟಂತ ಅನಿಸ್ತದೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ನಮ್ಗೆ ಝೂಮ್ ಮಾಡ್ತೇನೆ ಸ್ವಲ್ಪ, ನಿಮ್ಗೆ ಕಾಣ್ತಾ ಇಲ್ಲ ಅಂದ್ರೆ ನೋಡಿ. ನೋಡಿ ಇಲ್ಲಿ ಇಲ್ಲಿ ಪಾಯಿಂಟ್ ಒಂದು ಲೈನ್ಸ್ ಹಾಕಿದ್ದೇನೆ. ಈ ಲೈನ್ಸ್ ಅಲ್ಲಿ ನಾನು ನಿಮ್ಗೆ ಒನ್ ಇಂಚ್ ನೋಡಿ, ಇಲ್ಲಿಂದ ಈ ಲಾಸ್ಟ್ ಇಂದ ನೋಡಿ ಇಲ್ಲಿ ಒನ್ ನಂಬರ್ ಉಂಟಲ್ಲ, ಇದು ಒನ್ ಇಂಚ್. ಬಟ್ಟೆಯನ್ನು ಫೋಲ್ಡ್ ಮಾಡುವಾಗಲೂ ಅಥವಾ ಯಾವ್ದಾದ್ರು ಮೆಜರ್ಮೆಂಟ್ ತೆಗೆಯುವಾಗ ನಾವು ಬಟ್ಟೆಯನ್ನು ಮೆಜರ್ಮೆಂಟ್ ತೆಗೆಯುವಾಗ ನಾವು ಹೆಚ್ಚಾಗಿ ಈ ಒಂದು ಇಂಚಸ್ ಲೆಕ್ಕದಲ್ಲಿ ತೆಗಿತೇವೆ, ನೆನಪಲ್ಲಿ ಇಟ್ಕೊಳ್ಳಿ. ಒನ್ ಇಂಚ್ ಆಯ್ತು, ಟೂ ಇಂಚಸ್ ಇಲ್ಲಿಗೆ ಬರ್ತದೆ ನೋಡಿ. ಇಲ್ಲಿ ಟೂ ಇಂಚಸ್, ಇದು ಒನ್ ಇಂಚ್, ಇದು two inch and three inch. ನೋಡಿ ಇಲ್ಲಿ four inch, five inch continue ಆಗ್ತಾ ಹೋಗುತ್ತೆ ಇದು. ನೋಡಿ ಇಲ್ಲಿ ಒನ್ ಇಂಚ್ ಆಯ್ತು, ಒನ್ ಇಂಚ್ ಆಯ್ತು, ಒನ್ ಇಂಚ್ ಒನ್ ಪಾಯಿಂಟ್. ಈಗ ನಮಗೆ ಒನ್ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ಒಂದೂವರೆ ಇಂಚ್. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒನ್ ಒನ್ ಇಂಚ್ ಆಯ್ತು, ಇಲ್ಲಿಂದ ಇಲ್ಲಿಗೆ ಪಾಯಿಂಟ್ ಫೈವ್, ಅರ್ಥ ಆಯ್ತಾ? ಇಲ್ಲಿಂದ ಇಲ್ಲಿಗೆ ಪಾಯಿಂಟ್ ಫೈವ್. ನೋಡಿ ಇಲ್ಲಿ ಮಿಡ್ಲಲ್ಲಿ ದೊಡ್ಡ ಲೈನ್ಸ್ ಇದೆಯಲ್ಲ, ಈ ಲೈನ್ಸ್ ಇದೆಯಲ್ಲ, ಇದಕ್ಕೆ ನಮ್ಗೆ ಪಾಯಿಂಟ್ ಫೈವ್ ಅಂತ ಹೇಳ್ತೇವೆ. ನಾವು ಒನ್ ಪಾಯಿಂಟ್ ಫೈವ್ ನಾವು ಮೆಜರ್ಮೆಂಟ್ ಹೇಗೆ ತೆಗೆಯೋದು ಅಂತ ಹೇಳಿದ್ರೆ ಇಲ್ಲಿಂದ one inch, one inch plus point five, ಅರ್ಥ ಆಯ್ತಲ್ಲ? ಇಲ್ಲಿ ಟೂ ಪಾಯಿಂಟ್ ಫೈವ್ ನಾವು ಹೇಗೆ ಕಂಡು ಹಿಡಿಯೋದು ಅಂತ ಹೇಳಿದ್ರೆ ಟೂ ಇಂಚಸ್ ಇಲ್ಲಿಗೆ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್, ಇಲ್ಲಿಂದ ಇಲ್ಲಿಗೆ two inch, two point five ಅಂತ ಹೇಳಿದ್ರೆ ಇಲ್ಲಿ ಮಿಡ್ಲ್ ತ್ರೀ ಮತ್ತು ಟೂ ಇನ ಮಿಡ್ಲಲ್ಲಿ ಇರುವಂತಹ ಈ ಒಂದು ಲೈನ್ಸ್ ಇದೆಯಲ್ಲ, ಇದು ನಮ್ಗೆ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ಟೂ ಪಾಯಿಂಟ್ ಫೈವ್. ಈ ಅಳತೆಯನ್ನು ಕಂಡು ಹಿಡಿದು ಟೂ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ಎರಡೂವರೆ ಇಂಚಸ್ ಆಗುತ್ತೆ, ಆಯ್ತಲ್ಲ? ನಿಮ್ಗೆ ತ್ರೀ ಇಂಚಸ್ ಇಲ್ಲಿ ನೋಡಿ, ಇದು three inches, three point five ಹೇಗೆ ಕಂಡುಹಿಡಿಯೋದು? ತ್ರೀ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ತ್ರೀ ಮತ್ತು ಫೋರ್ನ ಮಿಡ್ಲಲ್ಲಿರುವಂತಹ ಈ ಒಂದು ಲೈನ್ಸ್ ಇದೆಯಲ್ಲ, ಇದು ಪಾಯಿಂಟ್ ಫೈವ್. ಅವಾಗ ನಮ್ಗೆ ಇಲ್ಲಿಗೆ ಎಷ್ಟಾಯ್ತು? ತ್ರೀ ಪಾಯಿಂಟ್ ಫೈವ್. ಅರ್ಥ ಆಯ್ತಲ್ಲ? ಅರ್ಥ ಆಗ್ತದೆ ಅನ್ಕೊಂತೀನಿ. ಫೋರ್ ಪಾಯಿಂಟ್ ಫೈವ್ ನೋಡಿ ಇಲ್ಲಿ ಇದು four, four point five, four point five ಯಾವ ತರ ಹೇಳುದು ನೋಡಿ, ಫೋರ್ ಇಂಚಸ್ ಇಲ್ಲಿಗೆ, ಫೋರ್ ಪಾಯಿಂಟ್ ಫೈವ್ ಇಲ್ಲಿಗೆ ಬಂತು. ಅರ್ಥ ಆಯ್ತಲ್ಲ? ನೋಡಿ ಇಲ್ಲಿ ಒನ್ ಇಂಚ್ ಆಯ್ತು, ಒನ್ ಇಂಚ್ ಆಯಿತು. ಈ ಒನ್ ಇಂಚ್ ಆದಮೇಲೆ ನಮಗೆ ನಾನು ಇನ್ನೊಂದು ಟೇಪಲ್ಲಿ ಮೆಜರ್ಮೆಂಟ್ ಟೇಪಲ್ಲಿ ತೋರಿಸ್ತೇನೆ, ಅದರಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ ನಂಬರ್. ನೋಡಿ, ಇದರಲ್ಲಿ ಕಾಣಿಸ್ತಾ ಅಂತ ಅನಿಸುತ್ತೆ. ನಾನು ಈ ಸೈಡಿಗೆ ಹಾಕ್ತೇನೆ. ಇದು one inch one and half inch ಅದೆಲ್ಲ ಹೇಳ್ತೇವಲ್ಲ ನೋಡಿ, ಇಲ್ಲಿ ಒನ್ ಇಂಚ್ ಅಂತ ನಾವು ಇಲ್ಲಿ ಹೇಳ್ತೇವೆ. ಒನ್ ಇಂಚ್ ಆಯಿತು, ಇಲ್ಲಿಗೆ ಒನ್ ಇಂಚ್ ಆಯಿತು, ಟೂ ಇಂಚ್ ಆಯಿತು, ತ್ರೀ ಇಂಚ್ ಆಯಿತು, ಫೋರ್ ಇಂಚ್ ಆಯಿತು. ಅರ್ಥ ಆಯ್ತಲ್ಲ ನಮ್ಗೆ? ಇಲ್ಲಿ ನಾವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್, ಇಲ್ಲಿಂದ ಇಲ್ಲಿಗೆ ಟೂ ಇಂಚ್, ಇಲ್ಲಿಂದ ಇಲ್ಲಿಗೆ ತ್ರೀ ಇಂಚ್, ಇಲ್ಲಿಂದ ಇಲ್ಲಿ ಒನ್ ಇಂಚ್, ಒನ್ ಇಂಚ್ ಮತ್ತು ಇದರ ಮಿಡ್ಲಲ್ಲಿರುವಂತಹ ಈ ಒಂದು ಲೈನ್ಸ್ ಬರುತ್ತಲ್ಲ, ಇದು ಹಾಫ್ ಇಂಚ್, ಅರ್ಧ ಇಂಚ್. ಅರ್ಥ ಆಯ್ತಾ? ಇದು ಅರ್ಧ ಇಂಚ್, ಇಲ್ಲಿಂದ ಇಲ್ಲಿಗೆ ಇರುವಂತಹ ಒಂದು ಅಂತರ ಅರ್ಧ ಇಂಚ್. ಈ ಅರ್ಧ ಇಂಚ್ ನೋಡಿ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ಇದು ಈ ನಂಬರ್, ಇದು ಇಲ್ಲಿಂದ ಇದು ಝೀರೋ, ಇದು ಝೀರೋ, ಝೀರೋದಿಂದ ಈ ನಂಬರಿಗೆ ಪಾಯಿಂಟ್ ಫೈವ್. ನಮ್ಗೆ ಇಲ್ಲಿ ಪಾಯಿಂಟ್ ಟೂ ಪಾಯಿಂಟ್ ಫೈವ್ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಕಾಲ್ ಇಂಚ್, ನಾವು ಕಾಲ್ ಇಂಚ್ ಅಂತ ಹೇಗೆ ಆ ಥರ ಹೇಳಿದ್ರೆ ಝೀರೋ ಒನ್ ಟೂ, ಈ ಎರಡನೇ ಲೈನ್ ಇದೆಯಲ್ಲ, ಎರಡನೇ ಲೈನ್, ಇದಕ್ಕೆ ನಾವು ಕಾಲ್ ಇಂಚ್ ಹೇಳ್ತೇವೆ. ನೋಡಿ ಇಲ್ಲಿ ಇದು ಕಾಲ್ ಇಂಚು, ಇದು ಅರ್ಧ ಇಂಚು, ಇದು ಒನ್ ಇಂಚು, ಇದು ಅರ್ಧ ಇಂಚು, ಇದು ಕಾಲ್ ಇಂಚು. ಇನ್ನು ಮುಕ್ಕಾಲು ಇಂಚು ಇಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿ ಮುಕ್ಕಾಲು ಇಂಚು, ಇದು ಇಲ್ಲಿಂದ ಇಲ್ಲಿಗೆ ಕಾಲು ಇಂಚು, ಈ ಲೈನಿಗೆ ಕಾಲು ಇಂಚು, ಇದು ಅರ್ಧ ಇಂಚು, ಇದು ನೋಡಿ ಇದು ಮುಕ್ಕಾಲು ಇಂಚು. ಅರ್ಥ ಆಯ್ತಲ್ಲ? ಝೀರೋದಿಂದ ಇಲ್ಲಿಗೆ ಕಾಲು ಇಂಚು, ಝೀರೋದಿಂದ ಈ ಲೈನ್ಸಿಗೆ ಅರ್ಧ ಇಂಚು, ಝೀರೋದಿಂದ ಮೂರನೇ ಲೈನ್ಸಿಗೆ ಮುಕ್ಕಾಲು ಇಂಚು, ಝೀರೋದಿಂದ ಒನ್ ನಂಬರ್ನಲ್ಲಿಗೆ ನಮಗೆ ಒನ್ ಇಂಚ್. ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೇನೆ, ಇದು ಕಾಲು ಇಂಚು, ಇದು ಅರ್ಧ ಇಂಚು, ಇದು ಮುಕ್ಕಾಲು ಇಂಚು, ಇದು ಒಂದು ಇಂಚು. ಅರ್ಥ ಆಯ್ತಾ? ನೋಡಿ ಇಲ್ಲಿ ನಮಗೆ ಇಲ್ಲಿ five point five, three point five ಆ ಥರ ಮಾಡಬೇಕಿದ್ರೆ ನೋಡಿ ನಾನಿಲ್ಲಿ ಟೂ ಪಾಯಿಂಟ್ ಫೈವ್ ಅಂತ ಹೇಳ್ತೇನೆ. ಟೂ ಪಾಯಿಂಟ್ ಫೈವ್ ಮೆಜರ್ಮೆಂಟ್ ಹೇಗೆ ಕಂಡುಹಿಡಿಯೋದು? ಈ ಝೀರೋದಿಂದ ನೋಡಿ ಇಲ್ಲಿ ಈ ಝೀರೋದಿಂದ ಟೂ ಅನ್ನು ಕನ್ಸಿಡರ್ ಮಾಡಬೇಕು. ನೋಡಿ ಇಲ್ಲಿ ಟೂ ಪಾಯಿಂಟ್ ಫೈವ್, ನೋಡಿ ಇಲ್ಲಿ ಟೂ ಇಲ್ಲಿಗೆ ಬಂತು. ಟೂ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ತ್ರೀ ಮತ್ತು ಟೂವಿನ ಮಿಡ್ಲಲ್ಲಿರುವಂಥ ಈ ಒಂದು ಲೈನ್ ಇದು ಫೈವ್. ಆವಾಗ ನಮ್ಗೆ ಇಲ್ಲಿಗೆ ಟೂ ಪಾಯಿಂಟ್ ಫೈವ್ ಬಂತು.
ಆನಂತರ ನಮಗೆ ನೋಡಿ ತ್ರೀ ಪಾಯಿಂಟ್ ಫೈವ್, ಈ ಒಂದು ತ್ರೀ ಪಾಯಿಂಟ್ ಫೈವ್ ಹೇಗೆ ಅಂತ ಹೇಳೋದಾದ್ರೆ ಇಲ್ಲಿ one inch, two inch, three inch, three ಮತ್ತು ಫೋರ್ನ ಮಿಡ್ಲಲ್ಲಿರುವಂತಹ ಈ ಒಂದು ನಂಬರ್ ಇದೆಯಲ್ಲ, ಲೈನ್ಸ್ ಇದೆಯಲ್ಲ, ಇದು ಫೈವ್ ಪಾಯಿಂಟ್ ಫೈವ್. ಇದು three inch three point five ಅಂತ ಹೇಳಿದ್ರೆ ಹೇಗೆ ಬರೆಯೋದು ನೋಡಿ, ಇಲ್ಲಿಗೆ ಬರುತ್ತೆ ತ್ರೀ ಪಾಯಿಂಟ್ ಫೈವ್. ಅರ್ಥ ಆಯ್ತಲ್ಲ? ಆ ನಂತರ ನಮಗೆ ಒನ್ ಪಾಯಿಂಟ್ ಫೈವ್ ಅದು ಬೇಡ, ಒನ್ ಪಾಯಿಂಟ್ ಫೈವ್ ಆಯಿತು. Two point two two point two ಅಂತ ಹೇಳಿದ್ರೆ ಎರಡು ಕಾಲು. ಎರಡು ಕಾಲನ್ನೇ ನಾವು ಹೇಗೆ ಹೇಳೋದು? ಎರಡು ಕಾಲು, ಎರಡು ಸೆಂಟಿಮೀಟರ್ ಕಾಲು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಎರಡು ಟೂ ಪಾಯಿಂಟ್ ಫೈವ್ ಅಂತ ಹೇಳಿದ್ರೆ ಎರಡೂವರೆ ಇಂಚ್ ಬಂತು. ಟೂ ಪಾಯಿಂಟ್ ಫೈವ್ನ ಮಿಡ್ಲಲ್ಲಿರುವಂತದ್ದು ಯಾವುದು ನೋಡಿ, ಇಲ್ಲಿ ಟೂ. ಇದನ್ನು ನಾವು ಟೂ ಪಾಯಿಂಟ್ ಟೂ ಅಂತ ಹೇಳ್ತೇವೆ. ಅಂದ್ರೆ ಎರಡು ಕಾಲು, ಎರಡು ಕಾಲು. ಇಲ್ಲಿ ನಾವು ತ್ರೀ ಪಾಯಿಂಟ್ ಟೂ ಹೇಗೆ ಹೇಳೋದು? Three point two three point two ಅಂತ ಹೇಳಿದ್ರೆ ತ್ರೀ ಪಾಯಿಂಟ್ ಇಲ್ಲಿಗೆ ತ್ರೀ ಪಾಯಿಂಟ್ ಫೈವ್ ಬಂತು. ತ್ರೀ ಪಾಯಿಂಟ್ ಫೈವ್ನ ಮಿಡ್ಲಲ್ಲಿರುವಂಥ ಈ ಒಂದು ನಂಬರ್ ಇದೆಯಲ್ಲ, ಇದು ಪಾಯಿಂಟ್ ಟೂ ಅಂತ ಹೇಳಿದ್ರೆ ತ್ರೀ ಪಾಯಿಂಟ್ ಟೂ. ಅರ್ಥ ಆಯ್ತಲ್ಲ? ಆ ನಂತರ ಇಲ್ಲಿ ನೋಡಿ ಟೂ ಪಾಯಿಂಟ್ ಸೆವೆನ್ ಅಂತ ಹೇಳಿದ್ರೆ ಎರಡು ಮುಕ್ಕಾಲು ಸೆಂಟಿಮೀಟರ್, ಎರಡು ಮುಕ್ಕಾಲು ಇಂಚಸ್ ಹೇಗೆ ಹೇಳೋದಂತ ಹೇಳಿದ್ರೆ ಎರಡು ಮತ್ತು ಮೂರರ ಮಿಡ್ಲಲ್ಲಿರುವಂತಹದ್ದು ಪಾಯಿಂಟ್ ಫೈವ್, ಫೈವ್ ಮತ್ತು ತ್ರೀಯ ಮಿಡ್ಲಲ್ಲಿರುವಂತಹದ್ದು ಈ ಒಂದು ಇದೆಯಲ್ಲ, ಇದು ಪಾಯಿಂಟ್ ಸೆವೆನ್. ಯಾವ್ದಿದು? ಇದು ಮುಕ್ಕಾಲು, ಪಾಯಿಂಟ್ ಸೆವೆನ್. ಆವಾಗ ನಮ್ಗೆ ಇಲ್ಲಿ ಟೂ ಪಾಯಿಂಟ್ ಸೆವೆನ್ ಅಂತ ಹೇಳಿದ್ರೆ ಎರಡು ಮುಕ್ಕಾಲು ಬಂತು. ಇಲ್ಲಿ ನೋಡೋಣ, ಇಲ್ಲಿ ತ್ರೀ ಮತ್ತು ಫೋರ್ನ ಮಿಡ್ಲಲ್ಲಿರುವಂತಹದ್ದು ತ್ರೀ ಪಾಯಿಂಟ್ ಫೈವ್, ನಮಗೆ ಬೇಕಾದದ್ದು three point seven. Three point point seven ಮಾಡಬೇಕಿದ್ರೆ three ಮತ್ತು ಫೋರ್ನ ಮಿಡ್ಲಲ್ಲಿರುವಂತಹದ್ದು ಇದು ಫೈವ್ ಆದ್ರೆ ಫೈವ್ ಮತ್ತು ಫೋರ್ನ ಮಿಡ್ಲಲ್ಲಿರುವಂಥ ಈ ಒಂದು ಲೈನ್ಸ್ ಉಂಟಲ್ಲ, ಇದು ಪಾಯಿಂಟ್ ಸೆವೆನ್. ಅವಾಗ ನಮ್ಗೆ ಇಲ್ಲಿ ಎಷ್ಟು ಬಂತು? Three point three point seven. ಇದು ನೋಡಿ, ನಾವು ಬಟ್ಟೆಯಲ್ಲಿ ನಾವು ಹೆಚ್ಚಾಗಿ ಯೂಸ್ ಮಾಡುವಂತ ಇದೊಂದು ನಂಬರ್ಸ್ ನಿಮಗೆ ಫೋರ್ ಪಾಯಿಂಟ್ ಫೈವ್ ಶೋಲ್ಡರ್ಗೆ ಇಡುವ ಇಡುವಾಗ ನಮಗೆ four point five, five point five ಅಥವಾ ಫೋರ್ ಪಾಯಿಂಟ್ ಸೆವೆನ್. ನೋಡಿ, ಫೋರ್ ಪಾಯಿಂಟ್ ಸೆವೆನ್ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, ಇದು ಟೂ ಬರುತ್ತೆ, ಇದು ಫೈವ್ ಬರುತ್ತೆ, ಇದು ಸೆವೆನ್ ಬರುತ್ತೆ. ಅರ್ಥ ಆಯ್ತಲ್ಲ? ಇಲ್ಲಿ ಟೂ ಫೈವ್ ಸೆವೆನ್.
ಅರ್ಥ ಆಗುತ್ತೆ ಅನ್ಕೊಂತೀನಿ. ನೋಡಿ, ಅರ್ಥ ಆಯ್ತಲ್ಲ? ಮತ್ತೊಂದು ನಾವು ಬಟ್ ಮೆಜರ್ಮೆಂಟ್ ಟೇಪಲ್ಲಿ ನಾವು ಒಂದು thirty size breast measurement, thirty size measurement ಎಲ್ಲ ಇದ್ರೆ ಅದನ್ನು ಫೋರಲ್ಲಿ ಡಿವೈಡ್ ಮಾಡೋದು, ಅಂದ್ರೆ ನಾಲ್ಕನೇ ಒಂದು ಭಾಗ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಮಗೆ ನೋಡಿ ಮೆಜರ್ಮೆಂಟ್ ಟೇಪಲ್ಲಿ ಈಗ ಮೂವತ್ತು ಚೆಸ್ಟ್ ಲೆಂತ್ ಮೆಜರ್ಮೆಂಟ್ ಇದನ್ನು ಡಿವೈಡೆಡ್ ಫೋರ್ ಮಾಡಬೇಕಿದ್ರೆ, ಫೋರ್ಟಿಯನ್ನು ಡಿವೈಡೆಡ್ ಡಿವೈಡೆಡ್ ಬೈ ಫೋರ್ ಮಾಡಬೇಕಿದ್ರೆ ಇದನ್ನೆಲ್ಲ ಸುಲಭವಾದಂಥ ಈ ಮೆಜರ್ಮೆಂಟ್ ಟೇಪಲ್ಲಿ ವಿಧಾನವನ್ನು ಬಳಸ್ಬೋದು. ನೋಡಿ, ನಾನು ಹತ್ತು ಶೋಲ್ಡರ್ ಇದ್ದೆ ಅಥವಾ ಏನಾದರೂ ಒಂದು ಹತ್ತು ನಂಬರ್ ಇದೆ ಅಂತ ಹೇಳುವ, ಈ ಒಂದು ಹತ್ತು ನಂಬರನ್ನು ನಾವು ಫೋರಲ್ಲಿ ಟೂ ಅಲ್ಲಿ ಡಿವೈಡ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಅದನ್ನು ಫೈವ್ ಫೈವ್ ಮೈನಸ್ ಫೈವ್ ಅಂತ ಆ ಥರ ಎಲ್ಲ ಲೆಕ್ಕ ಹಾಕ್ಲಿಕ್ಕೆ ನಮಗೆ ತುಂಬಾನೇ ಟೈಮ್ ಸ್ಪೆಂಡ್ ಆಗ್ತದೆ. ಅದಕ್ಕೋಸ್ಕರ ನಾವೀಗ ಹೇಗೆ ಮಾಡ್ಬೇಕಂತ ಹೇಳಿದ್ರೆ, ಈ ಒಂದು ಟೆನ್ ನಂಬರ್ ಇದೆಯಲ್ಲ, ಈ ಟೆನ್ ನಂಬರಿಂದ ಈ ಹೀಗೆ ಒಂದು ಫೋಲ್ಡ್ ಮಾಡುವಾಗ ನೋಡಿ, ಇಲ್ಲಿ ಹೀಗೆ ಒಂದು ಫೋಲ್ಡ್ ಮಾಡುವಾಗ ನಮಗೆ ಬರುವಂತ ಆನ್ಸರ್ ನೋಡಿ ಇಲ್ಲಿ ಫೈವ್. ಅಂದ್ರೆ ಟೆನ್ ಅನ್ನು ಟೂ ಅಲ್ಲಿ ಡಿವೈಡ್ ಮಾಡುವಾಗ ನೋಡಿ ಇಲ್ಲಿ ಟೆನ್ ಅನ್ನು ಟೂ ಅಲ್ಲಿ ಡಿವೈಡ್ ಮಾಡುವಾಗ ನಮ್ಗೆ ಬರುವಂತ ಆನ್ಸರ್ ನಮ್ಗೆ ಇದೊಂದು ಸುಲಭ ವಿಧಾನದಲ್ಲಿ ಕಂಡುಹಿಡಿಯಬಹುದು. ನೋಡಿ ಇಲ್ಲಿ ಅರ್ಥ ಆಯ್ತಲ್ಲ? ಟೆನ್ ಅನ್ನು ಟೂ ಅಲ್ಲಿ ಡಿವೈಡ್ ಮಾಡುದು. ಅದೇ ನಮ್ಗೆ ಟೆನ್ ಅನ್ನು ನಾವು ಫೋರ್ ಅಲ್ಲಿ ಡಿವೈಡ್ ಮಾಡ್ಬೇಕಂತ ಹೇಳಿದ್ರೆ ಇದು ಟೂ ಅಲ್ಲಿ ಅಂದ್ರೆ ಟೂ ಫೋಲ್ಡ್ ಬಂತು ನೋಡಿ, ಇದು ಮತ್ತೆ ಇದು ಟೂ ಫೋಲ್ಡ್ ಬಂತು. ಇದನ್ನು ಟೂ ಫೋರ್ ಅಲ್ಲಿ ಡಿವೈಡ್ ಮಾಡ್ಬೇಕಂತ ಹೇಳಿದ್ರೆ ವಾಪಸ್ ಇದನ್ನು ನಾಲ್ಕು ಫೋಲ್ಡ್ ಮಾಡ್ಬೇಕು. ನೋಡಿ ಇಲ್ಲಿ ಗೊತ್ತಾಯ್ತಾ? ನೋಡಿ ಕಾಣ್ತಾ ಇದೆಯಾ? ನೋಡಿ ಇಲ್ಲಿ ಒಂದು ಒಂದು ಎರಡು ಮೂರು ನಾಲ್ಕು, ನಾಲ್ಕು ಫೋಲ್ಡ್ ಮಾಡುವಾಗ ನಮ್ಗೆ ಇದರಲ್ಲಿ ಎಷ್ಟು ಸಿಗ್ತದೆ ಅಂತ ಹೇಳಿದ್ರೆ ನೋಡಿ ಟೂ ಪಾಯಿಂಟ್ ಫೈವ್. ಅರ್ಥ ಆಯ್ತಾ? ಟೂ ಪಾಯಿಂಟ್ ಫೈವ್ ಇದು ಹತ್ತರ ನಾಲ್ಕನೇ ಒಂದು ಭಾಗ, ಟೂ ಪಾಯಿಂಟ್ ಫೈವ್ ಹತ್ತರ ನಾಲ್ಕನೇ ಒಂದು ಭಾಗ. ಇಲ್ಲಿ ಟ್ವೆಲ್ ಇಂಚಸ್ ಇದೆ. ಈ ಟ್ವೆಲ್ ಇಂಚಸ್ ನಾವು ಎರಡು ಪಾಲು ಮಾಡ್ಬೇಕು. ನೋಡಿ ಇಲ್ಲಿ ನಮ್ಗೆ ಟ್ವೆಲ್ ಇಂಚಸ್ ಇದೆ. ಈ ಟ್ವೆಲ್ ಇಂಚಸ್ ಅನ್ನು ನಾವು ಆರಾಮ್ಸೆ ಒಂದು ಸುಲಭ ವಿಧಾನದ ಮೂಲಕ ನಾವು ಪಾಲ್ ಮಾಡ್ಬೇಕಂದ್ರೆ ಎರಡು ಪಾಲ್ ಮಾಡ್ಬೇಕಂತ ಹೇಳಿದ್ರೆ ಈ ಟೂ ಅನ್ನು ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡೋದು. ನೋಡಿ ಹೀಗೆ ಫೋಲ್ಡ್ ಮಾಡುವಾಗ ನಮ್ಗೆ ಎಷ್ಟು ಸಿಗುತ್ತೆ ನೋಡಿ, ಸಿಕ್ಸ್ ಇಂಚ್. ನೋಡಿ ಸಿಕ್ಸ್ ಇಂಚ್ ಅಂದ್ರೆ ಟ್ವೆಲ್ ಅನ್ನು ಟ್ವೆಲ್ ಅನ್ನು ಎರಡಲ್ಲಿ ಡಿವೈಡ್ ಮಾಡಿದ್ರೆ ನಮ್ಗೆ ಸಿಗುದು ಆರು. ಗೊತ್ತಾಯ್ತಲ್ಲ? ಈ ಟ್ವೆಲ್ ಅನ್ನು ಫೋರ್ ಅಲ್ಲಿ ಡಿವೈಡ್ ಮಾಡುವಾಗ ನಮ್ಗೆ ಎಷ್ಟು ಸಿಗುತ್ತೆ ನೋಡು. ನೋಡಿ ಇದು ಟ್ವೆಲ್ ಅನ್ನು ಎರಡರಲ್ಲಿ ಡಿವೈಡ್ ಮಾಡುವಾಗ ಸಿಗುದು ಫೋರ್ ಸಿಕ್ಸ್. ನೋಡಿ ಆನಂತರ ಟ್ವೆಲ್ ಅನ್ನು ನಾವು ಫೋರ್ ಅಲ್ಲಿ ಡಿವೈಡ್ ಮಾಡುವ, ಫೋರ್ ಅಲ್ಲಿ ಡಿವೈಡ್ ಮಾಡಿ ಕುತ್ಕೊಳ್ಳುವಷ್ಟು ನಮ್ಗೆ ಸಮಾಧಾನ ಇಲ್ಲ ಅಂತ ಹೇಳುವ. ಆವಾಗ ನಮ್ಗೆ ಆವಾಗ ನಾವು ನೋಡಿ ಒಂದು ಎರಡು ಮೂರು ನಾಲ್ಕು ಈ ಮೆಜರ್ಮೆಂಟ್ ಟೇಪನ್ನು ನಾಲ್ಕು ಫೋಲ್ಡ್ ಮಾಡುವಾಗ ಈ ಒಂದು ಆನ್ಸರ್ ಸಿಗುತ್ತೆ ನೋಡಿ. ನೋಡಿ ತ್ರೀ ಇಂಚಸ್. ನೋಡಿ ಫೋಲ್ಡ್ ಮಾಡುವಾಗ ನಮಗೆ ತ್ರೀ ಇಂಚಸ್ ಅಂದರೆ four div twelve divided by four ಅಂತ ಹೇಳಿದರೆ ತ್ರೀ ಬರುತ್ತೆ. ಟ್ವೆಲ್ ಡಿವೈಡೆಡ್ ಬೈ ಟೂ ಅಂತ ಹೇಳಿದ್ರೆ ಸಿಕ್ಸ್ ಬರುತ್ತೆ. ಟೆನ್ ಡಿವೈಡೆಡ್ ಬೈ ಟೂ ಅಂತ ಹೇಳಿದ್ರೆ ಫೈವ್ ಬರುತ್ತೆ. ಟೆನ್ ಡಿವೈಡೆಡ್ ಬೈ ಫೋರ್ ಅಂತ ಹೇಳಿದ್ರೆ ಟೂ ಪಾಯಿಂಟ್ ಫೈವ್ ಬರುತ್ತೆ. ಇದು ನಮಗೆ ಸಿಂಪಲ್ ವಿಧಾನ, ತುಂಬಾನೇ ಸಿಂಪಲ್ ಆಗಿರತಕ್ಕಂಥ ವಿಧಾನ. ಹಾಗಾಗಿ ನಮ್ಗೆ ಇದನ್ನು ಹೆಚ್ಚಾಗಿ ಫಾಲೋ ಮಾಡ್ಬೋದು ಅಂತ ಹೇಳ್ಬೋದು.
ನಂತರ ಯಾವುದೇ ನಾವು ಮೆಜರ್ಮೆಂಟ್ ಮಾಡಿದ ಮೇಲೆ ನಮ್ಮ ಈ ಒಂದು ಟೇಪ್, ಅಳತೆ ಟೇಪ್ಗಳನ್ನು ಸಾಧಾರಣವಾಗಿ ನಾವು ಈ ಥರ ಫೋಲ್ಡ್ ಮಾಡಿ ಸೇಫ್ಟಿ ಮಾಡಿ ಇಡುವುದನ್ನು ನಾವು ಮೊದಲಾಗಿ ಕಲಿಬೇಕು. ಯಾಕಂತ ಹೇಳಿದರೆ ಆ ಈ ಒಂದು ಟೇಪ್, ಮೆಜರ್ಮೆಂಟ್ ಟೇಪು ತುಂಬಾ ಬಾಳ್ವಿಕೆ ಬರಬೇಕಂತ ಹೇಳಿದರೆ ಅದನ್ನು ಅಚ್ಚುಕಟ್ಟಾಗಿ ನೀಟಾಗಿ ಇಡಲಿಕ್ಕೆ ನಾವು ಕಲಿಬೇಕು. ಹಾಗಾಗಿ ನಾನು ಹೇಳ್ತಾ ಇರೋದು, ಎಲ್ಲ ಮೆಜರ್ಮೆಂಟ್ ತೆಗೆದಾದ್ಮೇಲೆ ಈ ಒಂದು ಮೆಜರ್ಮೆಂಟ್ ಟೇಪನ್ನು ಇಷ್ಟೊಂದು ಫಿನಿಶ್ ಆಗಿ ಕ್ಲೀನಾಗಿ ಮಡಚಿ ಇಟ್ಟು ತೆಗೆದಿಟ್ಟುಕೊಳ್ಬೇಕಾಗ್ತದೆ. ಸೊ ಇದು ಮೆಜರ್ಮೆಂಟ್ ಟೇಪಿನ ಬಗ್ಗೆ ನಾನಿವತ್ತು ಹೇಳಿಕೊಟ್ಟಂತಹ ಪಾಠ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಹೇಗಾಯಿತು ಅಂತ ತಿಳಿಸಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಈ ಒಂದು mallis fashtion world ಅನ್ನುವಂಥದ್ದನ್ನು ಪರಿಚಯಿಸಿ, ಎಲ್ಲರಿಗೂ ತಿಳಿಸಿ ಫ್ರೆಂಡ್ಸ್. ಇನ್ನಷ್ಟು ಉತ್ತಮವಾದ ಮಾಹಿತಿಗಳು ಈ ನಮ್ಮ ಮಲ್ಲಿ ಫ್ಯಾಷನ್ ವರ್ಲ್ಡಲ್ಲಿ ನಿಮಗೆ ಸಿಗಲಿಕ್ಕಿದೆ. ಆದ ಕಾರಣ ದಯವಿಟ್ಟು ಆದಷ್ಟು Leela art gallery ಯನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಬೇಸಿಕ್ ನಮಗೆ ಕ್ಲಾಸ್ ಸಿಕ್ಕಿದರೆ ತುಂಬಾ ಒಳ್ಳೆಯದಾಗಿರುತ್ತೆ, ಅದಕ್ಕಾಗಿ ನಾನು ಹೇಳ್ತಾ ಇರೋದು ಅಷ್ಟೇ ಫ್ರೆಂಡ್ಸ್. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you, thank you so much. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಷ್ಟರ ತನಕ ಟೇಕ್ ಕೇರ್, ಬಾಯ್.